ವ್ಯಾಸರಾಯ ಬಲ್ಲಾಳ ಮಿತಭಾಷಿ, ಸಂಕೋಚ ಸ್ವಭಾವ, ಆತ್ಮೀಯರ ಸಮ್ಮುಖದಲ್ಲಿ ಮಾತ್ರ ತೆರೆದುಕೊಳ್ಳಬಲ್ಲ ಮನೋಭಾವ, ಈ ಗುಣಗಳನ್ನು ಹೊಂದಿರುವ ಕನ್ನಡದ ಲೇಖಕ ನಿಡಂಬೂರು ವ್ಯಾಸರಾಯ ಬಲ್ಲಾಳ. ಸೌಮ್ಯ ಮನೋಭಾವದ ವ್ಯಾಸರಾಯ ಬಲ್ಲಾಳರ ಸಾಹಿತ್ಯ ಕೃತಿಗಳಲ್ಲಿನ ಪಾತ್ರಗಳ ವ್ಯಕ್ತಿತ್ವ ಮಾತ್ರ ಅನ್ಯಾಯದ ವಿರುದ್ಧ ಸಿಡಿದೇಳುವ, ನೋವು ಕಂಡು ಮರುಗುವ ಸ್ವಭಾವದ್ದು. ಈ ವಿಶಿಷ್ಟ ವೈರುಧ್ಯದಿಂದಾಗಿಯೇ ಬಲ್ಲಾಳರು ತಮ್ಮದೇ ಆದ ಓದುಗ ಬಳಗ ಸೃಷ್ಟಿಸಿಕೊಂಡಿದ್ದಾರೆ. ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿನ ವಿಶಿಷ್ಟ ಸೇವೆಗಾಗಿ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ ಮತ್ತು 3 ಬಾರಿ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರುವ ವ್ಯಾಸರಾಯ ಬಲ್ಲಾಳರು ಉಡುಪಿಯ ಸಾಹಿತ್ಯ ಸಂಗೀತಾಸಕ್ತ ಕುಟುಂಬದಲ್ಲಿ 1923ರ ಡಿಸೆಂಬರ್ 1ರಂದು ಜನಿಸಿದರು. ಉದ್ಯೋಗದ ಹುಡುಕಾಟದ ಸಂದರ್ಭದಲ್ಲೇ ದೇಶದ ಆಗುಹೋಗುಗಳ ಪರಿಚಯ, ಗಾಂಧೀಜಿಯ ಆದರ್ಶದ ಜೊತೆಗೆ ಆಧುನಿಕ ವಿಚಾರಧಾರೆಯ ಸೆಳೆತ, ಇದೇ ಹಿನ್ನೆಲೆಯಾಗಿ ಅವರ ಮನಸ್ಸು ಪರಂಪರಾನುಗತವಾದ ಅರ್ಥಪೂರ್ಣ ಮೌಲ್ಯಗಳನ್ನು ಗೌರವಿಸುತ್ತಾ ಭಾರತೀಯ ಮೌಲ್ಯಗಳನ್ನು ಕಂಡುಕೊಳ್ಳುವ ಪ್ರಕ್ರಿಯೆಯಲ್ಲಿ ತೊಡಗಿತು. ಇದು ಮುಂದುವರೆದು ಅವರ ಎಲ್ಲಾ ಕೃತಿಗಳ ಸೃಷ್ಟಿಕ್ರಿಯೆಯ ಹಿನ್ನೆಲೆಯಲ್ಲಿ ಕೆಲಸ ಮಾಡಿತು. ತಮ್ಮ ಅದ್ಭುತ ಪಾತ್ರ ಸೃಷ್ಟಿ ಹಾಗೂ ವಿಶಿಷ್ಟ ನಿರೂಪಣಾ ಶೈಲಿಯಿಂದಾಗಿ ವ್ಯಾಸರಾಯ ಬಲ್ಲಾಳರು ಕನ್ನಡ ಸಾರಸ್ವತ ಲೋಕದಲ್ಲಿ ತಮ್ಮದೇ ಆದ ವಿಶಿಷ್ಟ ಸ್ಥಾನವನ್ನು ಗಳಿಸಿಕೊಂಡಿದ್ದಾರೆ.
ನೋವು ಮತ್ತು ಸೌಂದರ್ಯ ಪ್ರಜ್ಞೆಯ ವೈರುಧ್ಯದ ತಿಳಿವಳಿಕೆಯಲ್ಲಿ ನಾನು ನನ್ನ ಸೃಜನಶೀಲತೆಯನ್ನು ಗುರುತಿಸಿದ್ದೇನೆ ಅಂತ ನನಗನಿಸುತ್ತೆ. ನನ್ನ ಸಾಹಿತ್ಯಿಕ ಜೀವನವನ್ನು ವಿಮರ್ಶಿಸುವಾಗ ಯಾವಾಗಲೂ ನನ್ನ ಸಾಹಿತ್ಯ ಕೃಷಿಗೆ ನೀರೆರೆದದ್ದು ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಕೂಡ ನಾನು ಅನುಭವಿಸಿದ ನೋವು ಅಂತ ಹೇಳಿ ನನಗೆ ಕಾಣುತ್ತೆ. ಬಡ ಮಧ್ಯಮ ವರ್ಗದ ಕುಟುಂಬದಲ್ಲಿ ಕರಾವಳಿಯಲ್ಲಿ ಜನಿಸಿದ ನಾನು ನನ್ನ 19-20ನೇ ವಯಸ್ಸಿನಲ್ಲಿ ಮುಂಬೈಗೆ ಹೋದವನು. ಸುಮಾರು 51 ವರ್ಷ ಕಾಲ ಆ ಮಹಾನಗರದಲ್ಲಿ ಕಳೆದಿದ್ದೇನೆ. ಈ ಮಹಾನಗರದಲ್ಲಿ ನನಗೆ ಮೊದಲು ದೊರಕಿದ್ದು ಒಂದು ಬಿಡುಗಡೆಯ ಸುಖ. ಅಂದರೆ ಸಂಪ್ರದಾಯಬದ್ಧ ಸಮಾಜದಲ್ಲಿ ಯಾಕೆ ಏನು ಎಂದು ಕೇಳುವ ಅವಕಾಶ ಕೂಡ ಇರದಾಗ ಅಲ್ಲಿಂದ ಬಿಡುಗಡೆ ಬೇಕು ಎಂದು ಬಯಸುವಂಥ ಪರಿಸ್ಥಿತಿಯಲ್ಲಿ ನಾನು ಮುಂಬೈಗೆ ಉದ್ಯೋಗಾರ್ಥಿಯಾಗಿ ಹೋದೆ.
ಕನಸು ಕಂಡದ್ದು ಪತ್ರಿಕೋದ್ಯಮಿ ಆಗಬೇಕೆಂಬ ಆಸೆ. ಆದರೆ ಕೂಡಲೇ ಕನ್ನಡದಲ್ಲಿಯೂ ಪತ್ರಿಕೋದ್ಯಮ ಅಲ್ಲಿ ಸಾಧ್ಯವಾಗುತ್ತೆ ಅಂತೇಳಿ ನನಗೆ ಅನಿಸಲೇ ಇಲ್ಲವಾದರೂ ಒಂದು ಆಕಸ್ಮಿಕ 1947ನೇ ಇಸ್ವಿಯಲ್ಲಿ ಒದಗಿ ಬಂತು. ಯಾವಾಗ ನಮ್ಮ ದೇಶವನ್ನು ವಿಭಜಿಸಬೇಕು ಎನ್ನುವ ಮೌಂಟ್ ಬ್ಯಾಟನ್ ಪ್ಲ್ಯಾನ್ ಪ್ರಕಟವಾಯಿತು, ನನಗೆ ಅದನ್ನು ವಿರೋಧಿಸಿ ಒಂದು ರಾಜಕೀಯ ಲೇಖನ ಬರೀಬೇಕಂತ ಅನಿಸಿದ್ರಿಂದ ಈ ವಿರೋಧವನ್ನು ರಾಜಕೀಯ ನಾಯಕರು ಗಮನಕ್ಕೆ ತೆಗೆದುಕೊಳ್ಳಿಲ್ಲ ಎಂಬ ರೀತಿಯ ಒಂದು ಲೇಖನವನ್ನು ಬರೆದು ಆಗ ತಾನೇ ಮುಂಬೈಯಲ್ಲಿ ಹೊರಡುತ್ತಿದ್ದ ಒಂದು ಪತ್ರಿಕೆಗೆ ಕಳಿಸಿಕೊಟ್ಟೆ ನಾನು. ಹೀಗೆ ನಾನು ಮುಂಬೈಯಲ್ಲಿ ಸುಮಾರು 51 ವರ್ಷ ಕಾಲ ನನ್ನ ಜೀವನದ ಬಹುವಂಶವನ್ನು ಅಲ್ಲಿ ಕಳೆದಿದ್ದೇನೆ. ಅಲ್ಲಿಯ ವಿಸ್ಮಯಕಾರಕ ಅನುಭವ ಪ್ರಪಂಚ ನನ್ನ ಸಾಹಿತ್ಯಕ್ಕೆ ಮೂಲ ಪ್ರೇರಣೆ ಕೊಟ್ಟಿದೆ ಅಂತ ಹೇಳಿ ನಾನು ತಿಳಿದಿದ್ದೇನೆ. ಯಾಕೆಂತ ಹೇಳಿದರೆ ಮುಂಬೈಯಲ್ಲಿ ಒಂದು ಸಮ್ಮಿಶ್ರ ಸಂಸ್ಕಾರ, ಅದು ಒಂದು ಮಿನಿ ಭಾರತದಂತೆ ಎಲ್ಲ ಭಾಗಗಳಿಂದ ಬಂದ ಜನರು ಅಲ್ಲಿದ್ದಾರೆ. ತಮ್ಮ ಜಾನಪದ ಬೇರುಗಳನ್ನು ಬದಲಿಸಿಕೊಂಡು ಕೆಲವು ಕಡೆ ಕಡಿದುಕೊಂಡು ಜಂಟಿ ಕುಟುಂಬ ಪದ್ಧತಿಯಿಂದ ಹೊರಗೆ ಬಂದು ಹೊಸ ಆವಿಷ್ಕಾರಗಳನ್ನು ತಂದುಕೊಂಡು ಅಲ್ಲಿ ನೆಲೆಸುವ ರೀತಿ ನನಗೆ ಬಹಳ ಇಷ್ಟವಾಗಿ ನನ್ನ ಅನುಭವ ಪ್ರಪಂಚ ಬಹಳ ಬೆಳೆಯತೊಡಗಿ ನಾನು ಕತೆಗಾರಿಕೆ ಹಾಗೂ ಮುಂದೆ ಕಾದಂಬರಿ ಬರೀಬೇಕಾದ ಪ್ರಸಂಗ ಕೂಡ ಬಂದಿತ್ತು. ಈ ಅನುಭವ ಪ್ರಪಂಚದಿಂದಲೇ ನಾನು ಸ್ಫೂರ್ತಿ ಪಡೆದು ನನ್ನ ಎಲ್ಲ ಕಾದಂಬರಿಗಳನ್ನು ಕಥೆಗಳನ್ನು ಬರೆದಿದ್ದೇನೆ. ನನ್ನನ್ನು ಮುಂಬೈಯ ಲೇಖಕನೆಂದಲೇ ಹೆಸರಿಸುವವರೇ ಕರ್ನಾಟಕದಲ್ಲಿ ಕೂಡ ಹೆಚ್ಚು. ಯಾಕೆಂತ ಹೇಳಿದರೆ ಅಂಥ ಅನುಭವ ನನಗೆ ಬೇರೆ ಎಲ್ಲಿಯೂ ದೊರಕಲಿಕ್ಕೆ ಸಾಧ್ಯವೂ ಇರಲಿಲ್ಲ ಎನ್ನುವಂಥ ತಿಳುವಳಿಕೆ ನನ್ನಲ್ಲಿ ಇದೆ. ಮುಂದೆ ನಾನು ಬರೆಯುತ್ತಾ ಬಂದಿದ್ದೇನೆ ವಾತ್ಸಲ್ಯವತ, ಉತ್ತರಾಯಣ ಮತ್ತು ಬಂಡಾಯ. ಬಂಡಾಯದಂಥ ಕಾದಂಬರಿಯನ್ನು ಬರೀಲಿಕ್ಕೆ ಕಾರಣ ಏನು ಅಂತ ಹೇಳಿ ಹಲವಾರು ಜನ ಕೇಳಿದ್ದಾರೆ. ಯಾಕೆಂತ ಹೇಳಿದರೆ ನಾನು ನನ್ನ ಕೆಲಸ ಮಾಡ್ತಾ ಇದ್ದಾಗಲೇ ಒಂದು ದೊಡ್ಡ ಉದ್ಯಮ ಸಂಸ್ಥೆ ಈ ಕಾರ್ಮಿಕರ ವರ್ಚಸ್ಸನ್ನು ಕಡಿಮೆ ಮಾಡಿ ತನ್ನ ಲಾಭವನ್ನು ಗಳಿಸಿಕೊಳ್ಳಲಿಕ್ಕೆ ಏನೆಲ್ಲ ಉಪಾಯಗಳನ್ನು ಮಾಡಿಕೊಳ್ಳುತ್ತೆ ಅನ್ನೋದನ್ನು ನಾನು ಕಂಡುಕೊಂಡಿದ್ದೇನೆ. ಯಾಕೆಂದರೆ ನನಗೆ ನಾನಿರುವ ಸ್ಥಾನದಲ್ಲಿ ಅದನ್ನೆಲ್ಲ ತಿಳಿದುಕೊಳ್ಳುವ ಅವಕಾಶ ಕೂಡ ನನಗೆ ಇತ್ತು. ಮತ್ತು 1969ನೇ ಇಸ್ವಿಯಲ್ಲಿ ಈ ನಕ್ಸಲೈಟ್ ತೊಂದರೆಗಳೆಲ್ಲ ಆಂಧ್ರ, ಬಂಗಾಳ ಮತ್ತು ಕೇರಳದಲ್ಲಿ ಹರಡತೊಡಗಿದಾಗ ಅದರ ವಿಚಾರ ಸಾಕಷ್ಟು ಪತ್ರಿಕೆಗಳಲ್ಲಿ ಲೇಖನಗಳೆಲ್ಲ ಬರ್ತಾ ಇದ್ದಾಗ ನನ್ನ ಮನಸ್ಸಿನಲ್ಲಿ ಆ ಚಿಂತನೆ ಆರಂಭವಾಗಿ ಯಾಕೆ ಈ ಹಿಂಸೆ ಅಂತ. ಆಗ ಎಲ್ಲ ಇದ್ದದ್ದು ಅಗ್ರೇರಿಯನ್ ಅಂದರೆ ಕೃಷಿಕ ರಂಗದಲ್ಲಿಯೇ ಹಿಂಸೆ ಜಾಸ್ತಿ ಆಗಿತ್ತು. ಮೊದಲ ನಕ್ಸಲೈಟ್ ಚಳವಳಿಗಳು ಆರಂಭವಾದದ್ದೇ ಹಾಗೆ. ಯಾಕೆಂದರೆ ಕೃಷಿಕರಿಗೆ ಸಮಾನವಾದ ವೇತನ ದೊರಕುತ್ತಿಲ್ಲ, ಹಕ್ಕು ದೊರಕುತ್ತಿಲ್ಲ, ಅವರಿಗೆ ಭೂಮಿಯ ಒಡೆತನ ದೊರಕುತ್ತಿಲ್ಲ ಎನ್ನುವಂಥ ಹಲವಾರು ಕಾರಣಗಳಿಂದ ಈ ನಕ್ಸಲೈಟ್ ಹಿಂಸೆ ಆರಂಭವಾದದ್ದು.
ಆದರೆ ಹಿಂಸೆಯ ಸ್ವರೂಪವನ್ನು ಅಭ್ಯಾಸ ಮಾಡಿದ ಮೇಲೆ ನಮ್ಮ ಸಮಾಜದಲ್ಲಿ ಯಾವ ವ್ಯವಸ್ಥೆಯಲ್ಲಿ ಎಲ್ಲೆಲ್ಲಿ ಹಿಂಸೆ ಇದೆ ಎನ್ನುವುದನ್ನು ಕಂಡುಕೊಂಡು ಒಂದು ಕಾದಂಬರಿ ಬರೆಯಬೇಕು ಎನ್ನುವ ಪ್ರೇರಣೆ ನನಗೆ ದೊರಕಿದ್ದರಿಂದ ನಾನು ಬಂಡಾಯದಂಥ ಕಾದಂಬರಿಯನ್ನು ಬರೆದೆ. ಮತ್ತು ನನ್ನ ಒಟ್ಟು ಸಾಹಿತ್ಯದ ಉದ್ದೇಶವೇ ಜೀವನವನ್ನು ಅದರ ಸಮಗ್ರತೆಯಲ್ಲಿ ಒಂದು ಸಾಮಾಜಿಕ ವಿಷಯವನ್ನು ತೆಗೆದುಕೊಳ್ಳ ಅದು ಬದುಕಿಗೆ, ಸಮಗ್ರ ಬದುಕಿಗೆ ಹೇಗೆ ಹೊಂದಿಕೊಳ್ಳುತ್ತದೆ ಅಂತೇಳಿ ತಿಳಿದುಕೊಳ್ಳಬೇಕು ಎಂಬ ಅಪೇಕ್ಷೆಯಿಂದಲೇ ನಾನು ನನ್ನ ಬರವಣಿಗೆಯನ್ನು ಮುಂದುವರಿಸಿಕೊಂಡು ಇಷ್ಟರ ತನಕ ಬಂದಿದ್ದೇನೆ.
ಜೆಎಸ್ ಖಂಡೇರಾವ್. ಮಾನವೀಯತೆಯೇ ಮೂರ್ತಿವೆತ್ತಂತಿರುವ ಶ್ರೀ ಖಂಡೇರಾವ್ರವರು ಸರಳತೆ ಮತ್ತು ಸೌಜನ್ಯಕ್ಕೆ ಹೆಸರಾದವರು. 1940 ಡಿಸೆಂಬರ್ 11ರಂದು ಕಲಬುರ್ಗಿಯಲ್ಲಿ ಹುಟ್ಟಿದ ಖಂಡೇರಾವ್ರವರ ತಂದೆ ಶಂಕರಪ್ಪ, ತಾಯಿ ಬಸಮ್ಮ. ಉಪ್ಪು ಮಾರುವುದು ಇವರ ಕಸುಬು. ಖಂಡೇರಾವ್ರವರು ಕಲಾ ಶಿಕ್ಷಣ ಕಲಿತದ್ದು ಮುಂಬಯಿಯ ಜೆಜೆ ಕಲಾಶಾಲೆಯಲ್ಲಿ. ಪ್ರಸ್ತುತ ಇವರು ಗುಲ್ಬರ್ಗದ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯದ ಕಲಾ ವಿಭಾಗದ ಮುಖ್ಯಸ್ಥರಾಗಿದ್ದಾರೆ. 1988ರಲ್ಲಿ ಕರ್ನಾಟಕ ಲಲಿತ ಕಲಾ ಅಕಾಡೆಮಿಯ ವಾರ್ಷಿಕ ಪ್ರದರ್ಶನದಲ್ಲಿ ಇವರು ರಚಿಸಿದ ಜಲವರ್ಣ ಕೃತಿ ಮಳೆಯ ನಂತರಕ್ಕೆ ಪ್ರಶಸ್ತಿ ದೊರೆಯಿತು. ಇವರ ಈ ಕೃತಿ ಈಗ ಸಿಂಗಪುರ್ನಲ್ಲಿಯ ಪ್ರತಿಷ್ಠಿತ ಕಲಾ ಸಂಗ್ರಹಾಲಯದಲ್ಲಿದೆ.
ನನಗೆ ಮೊದಲಿಂದ ಇಚ್ಛೆ ಅಂತಂದ್ರೆ ಲ್ಯಾಂಡ್ಸ್ಕೇಪ್ಸ್ ಮಾಡೋದು. ನಿಸರ್ಗ ಚಿತ್ರದಲ್ಲಿ ಭಾಳ ಆವಾಗ ವಿದ್ಯಾರ್ಥಿ ಜೀವನದಲ್ಲೇ ನಾನು ಲ್ಯಾಂಡ್ಸ್ಕೇಪ್ನಲ್ಲಿ ಸಾಕಷ್ಟು ಅವಾರ್ಡ್ಸ್ ಕೂಡ ತಗೊಂಡೆ. ನಮ್ಮ ರಾಜ್ಯ ಲಲಿತಕಲಾ ಅಕಾಡೆಮಿಯಲ್ಲಿ ಸಹ ಕಂಟಿನ್ಯೂಷನ್ 3-4 ಸಲ ಅವಾರ್ಡ್ಸ್ ತೊಗೊಂಡಿದ್ದೆ.
ನಂತರ ನಾನು ಅದನ್ನು ಕ್ರಿಯೇಟಿವ್ ಅದೇ ಲ್ಯಾಂಡ್ಸ್ಕೇಪ್ ನಿಸರ್ಗ ನಾವು ವಾಸ್ತವಿಕ ಸ್ವರೂಪವನ್ನು ಬಿಟ್ಟು ಅದನ್ನು ಕ್ರಿಯೇಟಿವ್ ಸ್ವರೂಪದಲ್ಲಿ ನಿಸರ್ಗ ಚಿತ್ರನ ರಚನೆ ಮಾಡಲಿಕ್ಕೆ ಪ್ರಾರಂಭ. ಅದು ನ್ಯಾಷನಲ್ ಸೆಂಟ್ರಲ್ ಲಲಿತಕಲಾ ಅಕಾಡೆಮಿಯಲ್ಲಿ ಸೆಲೆಕ್ಷನ್ ಆದವು. ಅದು ಸೆಂಟ್ರಲ್ ಲಲಿತಕಲಾ ಅಕಾಡೆಮಿಯಲ್ಲಿ ಕ್ರಿಯೇಟಿವಿಟಿ, ಅದನ್ನು ನಂತರ ನಾನು ಭಾಳಷ್ಟು ಕ್ರಿಯೇಟಿವ್ ವರ್ಕ್ ಪ್ರಾರಂಭ ಮಾಡಿದ್ದಕ್ಕೆ ಸುಮಾರು ಒಂದು 5-6 ಸಲ ಕಂಟಿನ್ಯೂಷನ್ ನನ್ನ ನ್ಯಾಷನಲ್ ಸೆಲೆಕ್ಷನ್ ಆಗಿದೆ. ಈಗ ಅದು ಮತ್ತು National Gallery of Modern Art, ಆಮೇಲೆ ಈ ಆಗ್ರಾ ಮತ್ತು ಡೆಲ್ಲಿ, ಬೇರೆ ಕಡೆ ಅನೇಕ ಗ್ಯಾಲರಿಯಲ್ಲಿ ನನ್ನ ಪೇಂಟಿಂಗ್ಸನ್ನು ಸಂಗ್ರಹ ಮಾಡಿದ್ದಾರೆ.
ಈಗ ಆಧುನಿಕ ಚಿತ್ರಕಲೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈಗ ಆಧುನಿಕ ಚಿತ್ರಕಲೆನೇ ಮಾಡದಿದ್ದು ಒಂದು ಹೊಸ ಇದು ಟ್ರೆಂಡ್ ಅನ್ನೋದು ಇದಾಗಿದೆಯಲ್ಲ, ನಿಮ್ಮ ಅಭಿಪ್ರಾಯ ಏನು ಅದರಲ್ಲೂ?
ಇಲ್ಲಿ ಅಭಿಪ್ರಾಯ ಪ್ರಶ್ನೆ ಏನಿಲ್ಲ, ಈಗ ಟ್ರೆಂಡ್ ಅಲ್ಲ ಅದು. ಈಗ ಅದನ್ನು ಈಗ ಸಮಕಾಲೀನ ದೃಷ್ಟಿಯಲ್ಲಿ ಕಲೆಯ ಒಂದು ಬೆಳವಣಿಗೆ ಈಗ ವೈಜ್ಞಾನಿಕ ದೃಷ್ಟಿಯಲ್ಲಿ ಅಥವಾ ಈಗಿನ ಒಂದು ಬೇರೆ ಒಂದು ಕಂಪ್ಯೂಟರ್ ಯುಗ ಅದು ಅಂತ ನಾವು ಏನು ಹೇಳ್ತೇವೆ, ಯಾವ ರೀತಿ ಇಷ್ಟು ಪ್ರಗತಿ ಆದಂಥ ಸೈನ್ಸ್ನಲ್ಲಿ ಇಷ್ಟು ಪ್ರಗತಿ ಆಗಿದೆ ಅಂಥದ್ರಲ್ಲಿ ಕಲೆಯಲ್ಲಿ ಬೆಳವಣಿಗೆ ಸಂಪ್ರದಾಯ ಅದನ್ನೇ ನಾವು ಪರಂಪರಾಗತವಾಗಿ ಸಂಪ್ರದಾಯನ ಉಳಿಸ್ಕೊಂಡು ಬಂದು ಸಂಪ್ರದಾಯನ ಮಾಡ್ತಾ ಬರ್ತೀನಿ ಅಂದರೆ ನಾವು ನಮ್ಮ ಬೆಳವಣಿಗೆ ಹಂತ ಎಲ್ಲಿದೆ ಅಂತ ಒಂದು ಪ್ರಶ್ನೆ ಬಂದ್ಬಿಡ್ತದೆ. ಆದರೆ ನಿಜವಾಗಿಯೂ ಈಗ ಅದು ಈ ಆಧುನಿಕ ಕಲೆಯಲ್ಲಿ ಏನು ವೈಶಿಷ್ಟ್ಯ ಅಂತಂದರೆ ತನ್ನತನವನ್ನು ಭಾಳ ಮಹತ್ವದ ಬರ್ತದೆ. ಅಂದರೆ ವೈಯಕ್ತಿಕ ತಂತ್ರವಿಧಾನ, ಶೈಲಿ ಅದು ನಿರ್ಮಿಸುವುದು ಒಂದು ಬಹಳ ಮಹತ್ವದಂಥ ಅಂಶ ಆಗಿದೆ. ಕಲೆ ಅಂದರೆ ಕೇವಲ ನಾವು ವಾಸ್ತವಿಕ ಇದ್ದ ಸ್ಥಿತಿಯನ್ನು ಇದ್ದಂಗೆ ಮಾಡಿದರೆ ಅದು ಕಲೆ ಆಗೋದಿಲ್ಲ. ನೈಸರ್ಗಿಕವಾದಂಥ ಇದ್ದ ಸ್ಥಿತಿಯನ್ನೇ ನಾವು ಅಭಿವ್ಯಕ್ತಿಗೊಳಿಸಿದಾಗ, ನಮ್ಮ ಪರಿಣಾಮದ ಅಭಿವ್ಯಕ್ತಿಗೊಳಿಸಿದಾಗ ಮಾತ್ರ ನಿಜವಾದ ಕಲೆ ಆಗುತ್ತೆ. ಅದು ಈಗ ಪ್ರತಿಯೊಬ್ಬ ಒಬ್ಬ ಕಲಾವಿದನ ಅವನ ಐಡೆಂಟಿ ಮಾಡಬೇಕಾದ್ರೆ ಅವನದೇ ಒಂದು ವಿಶಿಷ್ಟವಾದಂಥ ಶೈಲಿ ಮತ್ತು ತಂತ್ರವಿಧಾನ ಆಗಲಿ ಅಥವಾ ಅವನದೇ ಒಂದು ರೀತಿ ಅವನನ್ನು ಅಳವಡಿಸ್ಕೊಂಡು ಬರಬೇಕಾಗತ್ತೆ, ಅದನ್ನು ಶೋಧನೆ ಮಾಡಬೇಕಾಗತ್ತೆ. ಅದರಲ್ಲಿ ಸಾಕಷ್ಟು ನಾವು ನಿರ್ಮಾಣ ಮಾಡೋ ಪ್ರಯತ್ನ ಮಾಡಬೇಕಾಗ್ತದೆ. ಆ ದೃಷ್ಟಿಯಿಂದ ನೋಡಿದ್ರೆ ಈಗ ಆಧುನಿಕ ಕಲೆ ಬಹಳ ಪ್ರಗತಿ ಹಂತದಲ್ಲಿ ಇದೆ ಅಂತ ಹೇಳ್ಬೋದು. ಯುವಕರವರಿಗೆ ಒಂದು ಮಾತು ನಾವು ವಿಶೇಷವಾಗಿ ಹೇಳ್ಬೋದು, ಏನಂದರೆ ಅವು ಅಭ್ಯಾಸ ಮಾಡ್ತಿರ್ಬೇಕಾದಾಗ ಅವರು ಅಕಾಡೆಮಿಕಲಿ ಅಥವಾ ಫಂಡಮೆಂಟಲ್ ಬೇಸಿಕ್ ನಾಲೆಜ್ ನಾವು ಪರ್ಫೆಕ್ಟ್ ಮಾಡ್ಕೊಳ್ಬೇಕು. ಅಂದರೆ proportional study, anatomically study, colours detail study, colour knowledge, ವರ್ಣಗಳ ಬಗ್ಗೆ ಕೂಲಂಕಷವಾಗಿ ಅಭ್ಯಾಸ ಮಾಡಿ ಆಮೇಲೆ ಒಂದು ಪ್ರಯೋಗ ಮಾಡೋ ಪ್ರಯತ್ನ ಮಾಡಬೇಕು. ಈಗ ಹಾಗೆ ವಿದ್ಯಾರ್ಥಿಗಳಲ್ಲಿ ನಾವು ಭಾಳ ಕಡೆ ಅಬ್ಸರ್ವ್ ಮಾಡಿದಾಗ ಕೂಡಲೇ ದೊಡ್ಡ ಆರ್ಟಿಸ್ಟ್ ಆಗ್ಬೇಕೆಂಬ ಒಂದೊಂದು ಹವ್ಯಾಸ ಭಾಳ ಈಗಿನ ಒಂದು. ಆದರೆ ಅದು ಪರ್ಫೆಕ್ಟ್ ವೇದಾಗ ಹೋಗೋದಿಲ್ಲ, ಮಧ್ಯದಲ್ಲೇ ಬಂದು ಮಧ್ಯದಲ್ಲೇ ಹೋಗ್ಬಿಡ್ತದೆ. ಆ ರೀತಿ ಆಗೋದು ಒಳ್ಳೇದಲ್ಲ. ಅವ್ರ ಫಂಡಮೆಂಟಲ್ ಭಾಳ ಪರ್ಫೆಕ್ಟ್ ಆಗಬೇಕು. ಆಮೇಲೆ ಪ್ರಯೋಗ ಮಾಡಿದರೆ, ಎಕ್ಸ್ಪೆರಿಮೆಂಟ್ ಮಾಡಿ ಹೊಸ ಸಂಯೋಜನೆ ಮಾಡಿದಾಗ ಅದು ಒಂದು ಕೊನೆ ಹಂತವರೆಗೆ ಒಂದು ಒಳ್ಳೆಯ ಪ್ರಗತಿ ಸ್ಥಿತಿ ಒಳಗೆ ಬರ್ಲಿಕ್ಕೆ ಸಾಧ್ಯ.
ನಿಸರ್ಗದ ಚಿತ್ರಗಳನ್ನು ಚಿತ್ರಿಸುವ ಜೊತೆಗೆ ಇವರು ಮಾನವಾಕೃತಿಯ ಸಂಯೋಜನಾ ಚಿತ್ರಗಳನ್ನು ರಚಿಸುವಲ್ಲಿಯೂ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ.
ಪ್ರಾರಂಭದ ದಿನಗಳಲ್ಲಿ ಖ್ಯಾತ ಕಲಾವಿದರಾದ ಎನ್ಎಸ್ ಬೇಂದ್ರೆಯವರ ಸಂಯೋಜನಾ ಶೈಲಿಯಿಂದ ಪ್ರಭಾವಿತರಾಗಿದ್ದ ಇವರು ಈ ಪ್ರಕಾರದಲ್ಲಿಯೂ ತಮ್ಮತನವನ್ನು ಕಂಡುಕೊಂಡರು. ಅತಿ ಕಡಿಮೆ ರೇಖೆಗಳಿಂದ ಸೌಮ್ಯ ವರ್ಣಗಳನ್ನು ಬಳಸಿಕೊಂಡು ಭಾವನಾತ್ಮಕವಾದ ಮಾನವಾಕೃತಿಗಳನ್ನು ರಚಿಸುವುದು ಇವರ ವಿಶೇಷತೆ.
ಅಥವಾ ಒಂದು ಫೋಕ್ ಡಾನ್ಸ್ ಆಗಲಿ ಅಥವಾ ಫೋಕ್ ಕಸ್ಟಮ್ಸ್ ಅದರದ ಸಂಪ್ರದಾಯಗಳ ಅನೇಕ ರೀತಿಯೊಳಗೆ ಬಂದುಬಿಡ್ತಾವೆ. ಕೆಲವು ಸಂಪ್ರದಾಯಗಳು ಈ ರೀತಿ ಅದಾವೆ. ಇಲ್ಲಿ ಧಾರ್ಮಿಕಕ್ಕೆ ಸಂಬಂಧಪಟ್ಟಂಥ ಸಂಪ್ರದಾಯಗಳದಾವ ಮತ್ತು ಉಪಜೀವನಕ್ಕೆ ಕೆಲವು ಸಂಪ್ರದಾಯಗಳನ್ನು ಆಗಿ ಬಂದೆವು. ಆದರೆ ಅವೆಲ್ಲವೂ ನೈತಿಕ ಮಟ್ಟವನ್ನು ತೋರಿಸ್ಕೊಡುವಂಥ ಕೆಲವು ಅದಾವ. ಈ ರೀತಿ ಇಂಥ ಒಂದು ಸಬ್ಜೆಕ್ಟ್ ಮೇಲೆ ನಾನು ಡಾಕ್ಯುಮೆಂಟೇಷನ್ ಅಂತ ಹೇಳಿ ಮಾಡ್ತಾ ಇದ್ದೇನೆ.
ನಿಸರ್ಗದ ಚಿತ್ರಗಳನ್ನು ಚಿತ್ರಿಸುವ ಜೊತೆಗೆ ಇವರು ಮಾನವಾಕೃತಿಯ ಸಂಯೋಜನಾ ಚಿತ್ರಗಳನ್ನು ರಚಿಸುವಲ್ಲಿಯೂ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಪ್ರಾರಂಭದ ದಿನಗಳಲ್ಲಿ ಖ್ಯಾತ ಕಲಾವಿದರಾದ ಎನ್ಎಸ್ ಬೇಂದ್ರೆಯವರ ಸಂಯೋಜನಾ ಶೈಲಿಯಿಂದ ಪ್ರಭಾವಿತರಾಗಿದ್ದ ಇವರು ಈ ಪ್ರಕಾರದಲ್ಲಿಯೂ ತಮ್ಮತನವನ್ನು ಕಂಡುಕೊಂಡರು. ಅತಿ ಕಡಿಮೆ ರೇಖೆಗಳಿಂದ ಸೌಮ್ಯ ವರ್ಣಗಳನ್ನು ಬಳಸಿಕೊಂಡು ಭಾವನಾತ್ಮಕವಾದ ಮಾನವಾಕೃತಿಗಳನ್ನು ರಚಿಸುವುದು ಇವರ ವಿಶೇಷತೆ.